ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ palak bhaji ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, palak bhaji ಮಾಡಾಕ ಪಾಲಕ್ ತಗೊಂಡಿದ್ದೇನೆ ಒಂದ್ ಸೂಡ, ಅದನ್ನ ಹಿಂಗ ಉದ್ದುದ್ದ ಹೆಚ್ಕೊಂಡಿದ್ದೇನೆ ನೋಡ್ರಿ ಸಣ್ಣ. ಈಗ ಏನ್ ಮಾಡೋಣ, ಇದ್ರಾಗ ಅರಿಶಿನ ಹಾಕೊಳ್ಳೋಣ ಅರ್ಧ ಚಮಚ, ಆಮೇಲೆ ಒಂದ್ ಚಮಚ ಖಾರದ ಪುಡಿ ಹಾಕೊಳ್ಳೋನು, ಆಮೇಲೆ ಉಪ್ಪ ರುಚಿಗೆ ತಕ್ಕಷ್ಟು ಹಾಕೋಬೇಕು ನೋಡ್ರಿ. ಆಮೇಲೆ ಧನಿಯಾ ಪುಡಿ ಒಂದ್ ಚಮಚ ಹಾಕೊಳ್ಳೋನು, ಆಮೇಲೆ ಹಸಿ ಮೆಣಸಿನ್ಕಾಯಿ ಸಣ್ಣ ಹೆಚ್ಚಿದೇನಿ ಅದನ್ನ ಹಾಕೋನು, ಆಮೇಲೆ ಕೊತ್ತಂಬರಿ ಸಣ್ಣ ಹೆಚ್ಕೊಂಡಿದ್ದೇನಿ ಅದೊಂದಿಷ್ಟು ಹಾಕೋಬೇಕು ನೋಡ್ರಿ. ಆಮೇಲೆ ಅಜ್ವಾನ ಒಂದ್ ಅರ್ಧ ಚಮಚ ತಗೊಂಡಿದ್ದೇನಿ, ಅದನ್ನ ಒಂದ್ ಸ್ವಲ್ಪ ಹಿಂಗ್ ತಿಕ್ಕಿ ಹಾಕ್ಬೇಕ, ಅಂದ್ರ ಅದ್ರ ರುಚಿ ಮತ್ತಷ್ಟು ಬರ್ತದ ನೋಡ್ರಿ ಬಜ್ಜಿಗೆ. ಈಗ ಅಜ್ವಾನ್ ಹಾಕೊಳ್ಳೋನು, ಮತ್ತ ಹಿಂಗ ಒಂದ್ ನಾಲ್ಕು ಚಿಟಿಕೆ ಹಾಕೊಳ್ಳೋನು ನೋಡ್ರಿ. ಮತ್ತ ಎರಡ್ ಚಮಚ ಎಣ್ಣೆ ಹಾಕೋನು ಇದ್ರಾಗ. ವೀಕ್ಷಕರೇ, ಇದೆಲ್ಲ ಚಲೋದಂಗ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ ಪಾಲಕ್ ಪಲ್ಯದಾಗ. ನೋಡ್ರಿ ವೀಕ್ಷಕರೇ, ಪಾಲಕ್ ಪಲ್ಯದಾಗ ಎಲ್ಲ ಮಸಾಲೆ ಚಂದಂಗೆ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ, ಇದ್ರಾಗ ಕಡ್ಲಿ ಹಿಟ್ಟು ಹಾಕೊಳ್ಳೋಣ ಒಂದು ಕಪ್, ಆಮೇಲೆ ಅಕ್ಕಿ ಹಿಟ್ಟ ಒಂದು ನಾಲ್ಕು ಚಮಚ ಹಾಕೊಂಡು ನೋಡ್ರಿ. ಅಂದ್ರ ಬಜ್ಜಿ ಕುರ್ಕುರಿ ತ ಮಸ್ತ್ ಆಗ್ತಾವು. ನೀರು ಈಗ ಹಾಕೋದು ಬೇಡ, ಪಲ್ಯದಾಗನು ನೀರು ಬಿಡ್ತದ್ರಲ್ಲ, ಹೀಗಾಗಿ ನೋಡಿ ನೀರು ಹಾಕೋನು. ಮತ್ತು ಇದೆಲ್ಲ ಹಿಟ್ಟ ಚಂದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ವೀಕ್ಷಕರೇ, ಪಾಲಕ್ ಪಲ್ಯದಾಗ ಅಕ್ಕಿ ಹಿಟ್ಟ ಮತ್ತು ಕಡ್ಲಿ ಹಿಟ್ಟ ಚಂದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಒಂದು ಸ್ವಲ್ಪ ನೀರು ಬೇಕಾಗ್ತೈತಿ ನೋಡ್ರಿ, ಒಂದು ನಾಲ್ಕು ಚಮಚ ನೀರು ಹಾಕೊಳ್ಳೋನು. ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋನು, ನೀರೇನು ಭಾಳ ಹಾಕೋದಿಲ್ಲ ನೋಡ್ರಿಲ್ಲ. ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ವೀಕ್ಷಕರೇ. ಈ ಥರ ಕಲಸ್ಕೊಂಡಿದ್ದೇನೆ. ಮತ್ತು ಪಾಲಕ್ ಬಜ್ಜಿಗೆ ಭಾಳ ಹಿಟ್ಟು ನೀರಾಗಿರ್ಬಾರ್ದು ನೋಡ್ರಿ, ಈ ಥರ ಗಟ್ಟಿನ ಸ್ವಲ್ಪ ಇರ್ಬೇಕಾಗ್ತೈತಿ. ಆಮೇಲೆ ಎರಡು ಚುಟ್ಕಿ ಸೋಡಾ ಹಾಕೊಳ್ಳೋನು, ಒಂದು ಸ್ವಲ್ಪ ನೀರು ಹಾಕೋನು ಸೋಡಾದಾಗ, ಅಂದ್ರೆ ಅದೆಲ್ಲ ಬಜ್ಜಿದಾಗ ಇದು ಮಿಕ್ಸ್ ಆಗ್ತೈತಿ ಬಜ್ಜಿ ಹಿಟ್ಟಿನ್ಯಾಗ. ಮತ್ತು ಕಲಸ್ಕೊಳ್ಳೋನು ನೋಡ್ರಿ. ಈ ಥರ ಹಿಟ್ಟು ರೆಡಿ ಆಗಿರ್ಬೇಕು. ಈಗ palak bhaji ಮಾಡಾಕ ಹಿಟ್ಟು ರೆಡಿ ಆಗೈತಿ, ಬಜ್ಜಿ ಮಾಡೋನು ಬರ್ರಿ ಈಗ ಬಿಸಿ ಬಿಸಿದ. ವೀಕ್ಷಕರೇ, palak bhaji ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು, ಆಮೇಲೆ ಒಂದ್ ಕಡಾಯಿ ಇಡೋನು. ಕಡಾಯಿದಾಗ ಎಣ್ಣೆ ಹಾಕೊಳ್ಳೋನು ನೋಡ್ರಿ. ಬಜ್ಜಿ ಕರಿಯಾಕ ಎಷ್ಟು ಎಣ್ಣೆ ಬೇಕಿರ್ಲ ಅಷ್ಟು ಎಣ್ಣೆ ಹಾಕೊಳ್ಳೋನು. ಈಗ ಎಣ್ಣೆ ಕಾಯ್ಲಿ ವೀಕ್ಷಕರೇ, ಎಣ್ಣೆ ಕಾದೈತಿ. ಉರಿ ಈಗ ಮೀಡಿಯಂ ಫ್ಲೇಮ್ ಮ್ಯಾಗ ಇಡೋನು. ಮತ್ತೀಗ ಒಂದೊಂದ ಬಜ್ಜಿ ಎಣ್ಣೆಯಾಗ ಬಿಡೋನು ನೋಡ್ರಿ. ಈ ತರ ಸಣ್ಣ ಸಣ್ಣ ಬಜ್ಜಿಗಳ ಬಿಡೋನು ಒಂದೊಂದು. ವೀಕ್ಷಕರೇ, ಗೋಲ್ಡನ್ ಬ್ರೌನ್ ಬಣ್ಣ ಬರುತಕ ಈಗ ಬಜ್ಜಿನ ಕರಿಬೇಕು ನೋಡ್ರಿ ಎಣ್ಣೆಯಾಗ. ನೋಡ್ರಿ ಇಲ್ಲಿ ವೀಕ್ಷಕರೇ, ಬಜ್ಜಿ ಹೆಂಗ ಗೋಲ್ಡನ್ ಬ್ರೌನ್ ಕಲರ್ ಬಂದಾವು. ಈಗ ಬಜ್ಜಿ ರೆಡಿ ಆಗ್ಯಾವ. ಈಗ ಇವತ್ನ ಒಂದು ಪ್ಲೇಟ್ನ್ಯಾಗ ತಕ್ಕೊಳ್ಳೋನು. ವೀಕ್ಷಕರೇ, ಅದೇ ಥರ ಎಲ್ಲ ಬಜ್ಜಿ ಮಾಡ್ಕೊಳ್ಳೋಣ ನೋಡ್ರಿ ಈಗ ಒಂದೊಂದು. ನೋಡಿದ್ರಲ್ಲ ವೀಕ್ಷಕರೇ, palak bhaji ಎಷ್ಟು ಮಸ್ತಾಗಿ ರೆಡಿ ಅದು. ಮತ್ತು ಈ ಮಳೆಗಾಲದಾಗ ಚಹಾ ಜೊತೆ ಸಂಜಿಕೆ ಬಜ್ಜಿ ಇದ್ರನ ಚಹಾ ಕುಡಿಯೋದೊಂದು ಮಜಾ ಇರ್ತದ ನೋಡ್ರಿ. ನೀವು ಮನ್ಯಾಗ palak bhaji ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.